ಆಸೆಗಳು ಶಾಪಿಂಗು ಮಾಡಬೇಕು, ಒಳ್ಳೆ ಬಟ್ಟೆ ತೆಗಿಬೇಕು ಅನ್ನೋದು ಆಸೆಗಳು. ಶಾಪಿಂಗು ಮಾಡಬೇಕು, ಒಳ್ಳೆ ಬಟ್ಟೆ ತೆಗಿಬೇಕು ಅನ್ನೋದು ಪ್ರತಿಯೊಬ್ಬರು ಮನಸ್ಸಲ್ಲಿ ಆಸೆ ಇದೆ. ಹೃದಯ ಹೃದಯದಲ್ಲಿ ಕಣ್ಣಲ್ಲಿ ನೋಡೋದು ಇಷ್ಟವಾದರೆ ಐದಲ್ಲ ಹತ್ತಲ್ಲ ಲಕ್ಷ ಆಗಲಿ ತಗೊಳ್ಳೇಬೇಕು. ಮನುಷ್ಯನಿಗಾಸೆ ಹೊಸ ಹೊಸ ಬಟ್ಟೆ ಆಸೆಗಳು ಪ್ರತಿಯೊಬ್ಬರಲ್ಲಿ ಇರುತ್ತೆ. ಈ ಜಗತ್ತಲ್ಲಿ ಗಂಡು ಹೆಣ್ಣು ಹುಟ್ಟೋ ಮಕ್ಕಳು ಇಂದ ನೂರು ವರ್ಷ ಆಗಲಿ ನೂರೈವತ್ತು ವರ್ಷ ಆಗಲಿ ಪ್ರತಿಯೊಬ್ಬರ ಮನಸ್ಸಲ್ಲಿ ಆಸೆ, ಎಲ್ಲ ಆಸೆಗಳು ಇದ್ದೇ ಇರುತ್ತವೆ. ನಗು ನಗು ಇರುತ್ತೆ ಮಖದಲ್ಲಿ, ಕಣ್ಣಲ್ಲಿ ಸ್ಮೈಲು, ಸಂತೋಷ ಯಾವಾಗೂ ಪ್ರತಿಯೊಬ್ಬರು ಇದ್ರೆ ಕಾಯಿಲೆ ಅನ್ನೋದು ಬರೋದಿಲ್ಲ. ನಗು ಅನ್ನೋದೇ ಪ್ರತಿಯೊಬ್ಬರು ಮನಸ್ಸಲ್ಲಿ ಇರುತ್ತೆ ಸಂತೋಷ. ನಗು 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 ಶಾಪಿಂಗು ಮಾಡಬೇಕು ಅನ್ನೋದು ಪ್ರತಿಯೊಬ್ಬರು ಮನಸ್ಸಲ್ಲಿ, ಶಾಪಿಂಗು ಮಾಡಬೇಕು ಅನ್ನೋದು ಪ್ರತಿಯೊಬ್ಬರು ಮನಸ್ಸಲ್ಲಿ, ಒಳ್ಳೆ ಬಟ್ಟೆ ತೆಗಿಬೇಕನ್ನೋದು, ಒಳ್ಳೆ ಊಟ ಮಾಡಬೇಕನ್ನೋದು, ಒಳ್ಳೆ ಕಾರಲ್ಲಿ ಹೋಗಬೇಕು, ಸೂ ಪ್ಯಾಂಟ್ ಹಾಕ್ಕೊಂಡು ಕಣ್ಣಿಗೆ ಸುವಿ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಹೋಗ್ಬೇಕಂತಾಳೆ ಸುವಿ ಸುವಿ ನನ್ನ ಲವರು.